ಸರ್ ಇದು ಫ್ಟು ನಾವು ಮೊಬೈಲಲ್ಲಿ ಏನೋ ಆ್ಯಪ್ ಡೌನ್ಲೋಡ್ ಮಾಡಿ ಅದು ಏನು ಕೇಳುತ್ತೆ ಕಾರ್ಡ್ ಅದನ್ನು ಸಬ್ಮಿಟ್ ಮಾಡಿದರೆ ಅದು ಅದರಲ್ಲೇ ಆ್ಯಪ್ ಓಪನ್ ಮಾಡಿಕೊಂಡು ಡಿಜಿಟಲ್ ಲಾಕ್ ಅದು ಓಪನ್ ಮಾಡುತ್ತೆ ಸ್ಕ್ಯಾನ್ ಮಾಡಿ ಇದು ಮಾಡಬೇಕು ಆಮೇಲೆ ನಾವು ಇಲ್ಲಿಂದ ತಗೊಂಡೋಗಿ ಈಗ ಬಸ್ ಸ್ಟ್ಯಾಂಡಿಗೆ ಬಸ್ ಬಸ್ಸಿಗೆ ಹೋಗೋದಾರೆ ಇಲ್ಲಿಂದ ತಗೊಂಡು ಹೋಗಿ ಬಸ್ ಸ್ಟ್ಯಾಂಡಲ್ಲಿ ಬಿಟ್ಟು ನಾವು ಬಸ್ ಸ್ಟ್ಯಾಂಡ್ ಬಸ್ ಹತ್ಕೊಂಡು ಹೋಗ್ಬೋದು ಹಾಗೆ ದೂರ ಹೋಗೋರಿಗೆಲ್ಲ ಒಂದು ಅನುಕೂಲ ಆಗುತ್ತೆ ರಾತ್ರಿ ಎಲ್ಲರೂ ಬರ್ಬೇಕಾದ್ರು ಅಷ್ಟೇ ಆ ಕಡೆಯಿಂದ ಬಂದು ಇಲ್ಲಿ ತಂದು ಬಿಡ್ಬೋದು ನಾವು ಎಲ್ಲಿ ಹತ್ತಿರ ಆಗುತ್ತೆ ಅದರಲ್ಲಿ ಆ್ಯಪಲ್ಲಿ ತೋರಿಸುತ್ತೆ ನಿಯರ್ ಬೈ ಎಲ್ಲಿ ಬರುತ್ತೆ ಸ್ಟ್ಯಾಂಡು ಅಂತೇಳಿ ಆ ಸ್ಟ್ಯಾಂಡಲ್ಲಿ ಬಿಟ್ಟು ಮತ್ತೆ ಲಾಕ್ ಮಾಡಿಬಿಟ್ಟು ಹೋದ್ರೆ ಆಯಿತು ತಕ್ಷಣ ಅದು ಅಮೌಂಟು ಕಟ್ಟಾಗಿರುತ್ತೆ ಸ್ಟಾರ್ಟಿಂಗೆ ಒಂದು ಹತ್ತು ರೂಪಾಯಿನ ಕಟ್ಟಾಗುತ್ತೆ ಅದು ನಾವು ಇಲ್ಲಿ ಅನ್ ಅನ್ಲಾಕ್ ಮಾಡ್ತಿದ್ದಂಗೆ ಸೈಕಲ್ ಅನ್ಲಾಕ್ ಮಾಡ್ತಿದಂಗೆ ಅಮೌಂಟು ಫಸ್ಟ್ ಕಟ್ಟಾಗುತ್ತೆ ನಮ್ಮ ಹದಿನೈದು ರೂಪಾಯಿನ ಕಟ್ಟಾಗುತ್ತೆ ಮೆಂಬರ್ಶಿಪ್ ಚೆನ್ನಾಗಿದೆ ಅದು ಸಾರ್ವಜನಿಕರಿಗೆ ತುಂಬ ಚೆನ್ನಾಗಾಗುತ್ತೆ ಈಗ ಅಂದರೆ ಈಗ ಎಮರ್ಜೆನ್ಸಿ ಎಲ್ಲರೂ ಹೋಗ್ಬೇಕು ಅಂದರೆ ಒಬ್ಬರೇ ಹೋಗೋದರೆ ಅನುಕೂಲ ಆಗುತ್ತೆ ಇಲ್ಲಿ ಸ್ಮಾರ್ಟ್ ಸಿಟಿಯಿಂದ ಒಂದು ಹದಿನೈದು ಸೈಕಲ್ ಇಟ್ಟಿದ್ದಾರೆ ಯಾಣೆ ಆ್ಯಪ್ ಇದೆ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಸ್ಕ್ಯಾನ್ ಮಾಡಿಕೊಂಡ್ರೆ ಇದು ಸೈಕಲಿಂದು ಲಾಕ್ ಓಪನ್ ಆಗುತ್ತೆ ಸೈಕಲ್ ತಗೊಂಡು ಹೋಗ್ಬೋದು ಇಲ್ಲಿ ವಿನೋಬ್ ನಗರದಲ್ಲಿ ಆಮೇಲೆ ತರಕಾರಿ ಮಾರ್ಕೆಟು ಪೊಲೀಸ್ ಚೌಕಿ ಆಮೇಲೆ ಇದೇ ಥರ ಒಂದು ಎಂಟತ್ತು ಕಡೆ ಇಟ್ಟಿದ್ದಾರೆ ಎಲ್ಲರಿಗೂ ತುಂಬ ಅನುಕೂಲ ಆಗ್ತಾ ಇದೆ ಇನ್ನೂ ಈಗ ಹೊಸದಾಗಿ ಸ್ಟಾರ್ಟ್ ಮಾಡಿರೋದ್ರಿಂದ ಜನಕ್ಕೂ ಮಾಹಿತಿ ಸರಿಯಾಗಿ ಸಿಗ್ತಾ ಇದೆ ಪರವಾಗಿಲ್ಲ ಮುಂದೆ ಇನ್ನೂ ಒಳ್ಳೆಯದಾಗ್ಬೋದು ಇನ್ನು ನಾನೇ ಆ್ಯಪ್ ಇತ್ತು ಯಾಣ ಅಂತೇಳಿ ಒಂದು ಇದೆ ಆ್ಯಪ್ ಆ್ಯಪ್ ಮೂಲಕ ಡೌನ್ಲೋಡ್ ಮಾಡ್ಕೊಂಡ್ವಿ ಆ್ಯಪಲ್ಲಿ ನಮ್ಮದು ಡಿ ಎಲ್ ಇಲ್ಲ ವೋಟ್ರ್ ಐ ಡಿ ಇಲ್ಲ ಸ್ಟೂಡೆಂಟ್ ಆದರೆ ಸ್ಟೂಡೆಂಟಿಂದು ಐ ಡಿ ಕೇಳುತ್ತೆ ಐ ಡಿ ಸ್ಕ್ಯಾನ್ ಮಾಡ್ಕೊಂಡ್ರೆ ನಮ್ಮದು ಆ್ಯಪು ಡೌನ್ಲೋಡ್ ಆಗಿರುತ್ತೆ ಡೌನ್ಲೋಡ್ ಆದಮೇಲೆ ನಮ್ಮ ಮೆಂಬರ್ಶಿಪ್ ಇರುತ್ತೆ ಮೆಂಬರ್ಶಿಪ್ಪಲ್ಲಿ ಮುನ್ನೂರು ರೂಪಾಯಿದಿದೆ ನೂರೈವತ್ತು ರೂಪಾಯಿದಿದೆ ಎರಡು ಮೂರು ಥರದ್ದೆಲ್ಲ ಬಿಟ್ಟಿದ್ದಾರೆ ನಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದು ಮಾಡ್ಕೋಬೋದು ಅದರಲ್ಲಿ ನಾವು ಮೆಂಬರ್ಶಿಪ್ ಆದಮೇಲೆ ನಾವು ಸೈಕಲ್ಲು ಸೈಕಲಲ್ಲೊಂದು ಸ್ಕ್ಯಾನರ್ ಇದೆ ಸ್ಕ್ಯಾನರ್ ಕೊಟ್ಟಿದ್ದಾರೆ ಆ ಸ್ಕ್ಯಾನರನ್ನು ಸ್ಕ್ಯಾನ್ ಮಾಡಿ ಮಾಡ್ಕೊಂಡ ತಕ್ಷಣ ಸೈಕಲಿನ ಲಾಕ್ ಓಪನ್ ಆಗುತ್ತೆ ಆಮೇಲೆ ನಮಗೆ ಎಲ್ಲಿ ಬೇಕು ಅಲ್ಲಿ ಹೋಗಿ ಬಂದಾದ ಮೇಲೆ ಆ್ಯಪ್ ಕ್ಲೋಸ್ ಮಾಡ್ಕೊಂಡ್ರೆ ಆಟೋಮೆಟಿಕ್ಕಾಗಿ ಇದು ಇದಾಗುತ್ತೆ ಅನ್ಲಾಕ್ ಆಗುತ್ತೆ ಶಿವಮೊಗ್ಗ ಮಹಾನಗರ ಪಾಲಿಕೆ ಹಾಗೂ ಶಿವಮೊಗ್ಗ ಸ್ಮಾರ್ಟ್ ಸಿಟಿ ಲಿಮಿಟೆಡ್ ಹಲವಾರು ಯೋಜನೆಗಳನ್ನು ಪರಿಸರ ಮತ್ತು ವಾಯುಮಾಲಿನ್ಯ ನಿಯಂತ್ರಣಕ್ಕೆ ಹಾಕ್ಕೊಂಡಿದೆ ಅದರಲ್ಲಿ ಒಂದು ಮುಖ್ಯವಾದಂಥ ಯೋಜನೆ ಪಬ್ಲಿಕ್ ಬೈಕ್ ಶೇರಿಂಗ್ ಸಿಸ್ಟಮ್ ಸಾರ್ವಜನಿಕ ಸೈಕಲ್ಗಳ ಸಹಭಾಗಿತ್ವ ಉಪಯೋಗದ ಒಂದು ಯೋಜನೆ ಒಟ್ಟು ಮುನ್ನೂರು ಸೈಕಲ್ಗಳನ್ನು ನಾವು ಇದಕ್ಕೆ ಸಿದ್ಧಪಡಿಸಿದ್ದೇವೆ ಅದರಲ್ಲಿ ಇನ್ನೂರ ಎಪ್ಪತ್ತು ಸೈಕಲ್ಗಳು ಪೆಡಲ್ ಮಾಡೋ ಅಂತ ಅಂದರೆ ನಾವು ಪೆಡಲ್ ಮಾಡಿದ್ರೆ ಅದು ಹೋಗುತ್ತೆ ಮುಂದಕ್ಕೆ ಆ ಥರ ಸೈಕಲ್ಗಳು ಮೂವತ್ತು ಸೈಕಲ್ಗಳು ಬ್ಯಾಟರಿ ಆಧಾರಿತ ಅಂದರೆ ಅಲ್ಲಿ ಬ್ಯಾಟ್ರಿ ಫಿಕ್ಸ್ ಮಾಡಿರ್ತೀವಿ ಜಸ್ಟ್ ಆಕ್ಸಿಲೇಟರ್ ಕೊಟ್ಟರೆ ಮುಂದಕ್ಕೆ ಹೋಗುತ್ತೆ ಆ ಥರ ಸೈಕಲ್ಗಳು ಒಟ್ಟು ಮುನ್ನೂರು ಸೈಕಲ್ಗಳನ್ನು ನಾವು ಶಿವಮೊಗ್ಗ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿನ ಜನಗಳ ಉಪಯೋಗಕ್ಕೆ ಬಿಟ್ಟಿದ್ದೇವೆ ಇದು ಒಂದು ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಮಾಡಲ್ ಪಿ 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 ಮಾಡಲ್ ಅಂತ ಕರಿತವೆ ಅಂದರೆ ಇದಕ್ಕೆ ಹೆಚ್ಚು ಹಣವನ್ನು ಸ್ಮಾರ್ಟ್ ಸಿಟಿ ಕಂಪನಿಯಿಂದ ವ್ಯಯ ಮಾಡಿಲ್ಲ ಅದರ ಬದಲಾಗಿ ಖಾಸಗಿ ವ್ಯಕ್ತಿಗಳು ಖಾಸಗಿ ವ್ಯಕ್ತಿಗಳ ಜೊತೆ ಒಡಂಬಡಿಕೆ ಮಾಡಿಕೊಂಡು ಮುಂದೆ ಬರುವಂತ ಆ ಒಂದು ಏನು ಆದಾಯ ಇರುತ್ತೆ ಅದನ್ನು ಪರಸ್ಪರ ಹಂಚಿಕೊಳ್ಳೋದು ಶೇರಿಂಗ್ ಸಿಸ್ಟಮ್ ಮೇಲ್ಗಡೆ ಮಾಡಿರುವಂಥ ಒಂದು ಯೋಜನೆ ಇದು ಒಟ್ಟು ಮೂವತ್ತು ಸ್ಥಳಗಳನ್ನು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ನಾವು ಗುರುತಿಸಿದ್ದೇವೆ ಅದನ್ನು ನಾವು ಬೈಸಿಕಲ್ ಸ್ಟ್ಯಾಂಡಿಂಗ್ ಪಾಯಿಂಟ್ಸ್ ಅಂತ ಕರಿತೇವೆ ಉದಾಹರಣೆಗೆ ಹೇಳೋದಂತಂದರೆ ಐ ಬಿ ಸರ್ಕಲ್ ಹತ್ರ ಇರ್ಬೋದು ಐನೂರು ಗೇಟ್ ಬಸ್ ಸ್ಟ್ಯಾಂಡ್ ಹತ್ರ ಇರಬಹುದು ಆಳ್ಕೊಳ ಸರ್ಕಲ್ಲು ಕೆ ಕೆಫೇ ಕರ್ಸಿಕಲ್ಲು ಎನ್ ಟಿ ರೋಡ್ ಸರ್ಕಲ್ಲು ಸೆಂಟ್ರಲ್ ಲೈಬ್ರರಿ ಹತ್ರ ಡಿ ವಿ ಎಸ್ ಸ್ಕೂಲ್ ಹತ್ರ ಡಿ ಸಿ ಆಫೀಸ್ ಕಾಂಪ್ಲೆಕ್ಸ್ ಹತ್ರ ನೆಹರು ಸ್ಟೇಡಿಯಂ ಹತ್ರ ಲಕ್ಷ್ಮೀ ಟಾಕೀಸ್ ಅಲ್ಲಿ ಅಲ್ಲಿ ಎಸ್ ಆರ್ ಎಸ್ ಶ್ಯಾಮಿಯಾನ ಹತ್ರ ನಗರ ಸವಿ ಬೇಕರಿ ಹತ್ತಿರ ಆಮೇಲೆ ವೆಜಿಟೇಬಲ್ ಮಾರ್ಕೆಟ್ ಸಿಂಡಿಕೇಟ್ ಬ್ಯಾಂಕ್ ಹತ್ರ ಆಮೇಲೆ ರಿವರ್ ಫ್ರಂಟ್ ಗೇಟ್ ಅಲ್ಲಿ ತುಂಗಾ ನದಿಯ ಉದ್ಯಾನವನ ಏನು ಡೆವಲಪ್ಮೆಂಟ್ ಮಾಡಿದ್ದೀವಿ ಅಲ್ಲಿ ಪೊಲೀಸ್ ಚೌಕಿ ಹತ್ತಿರ ಆಮೇಲೆ ಜೆ ಎನ್ ಎನ್ ಸಿ ಇ ಕಾಲೇಜ್ ಹತ್ತಿರ ಮತ್ತು ಮೆಗ್ಗಾನ್ ಹಾಸ್ಪಿಟಲ್ ಹತ್ತಿರ ರವೀಂದ್ರನಗರ ಪಾರ್ಕ್ ಹತ್ರ ಫ್ರೀಡಮ್ ಪಾರ್ಕ್ ಹತ್ರ ರಾಜೀವ್ ಗಾಂಧಿ ಬಡಾವಣೆ ಹತ್ತಿರ ಇಸ್ಮಾಯಿಲ್ ನಗರ ಹತ್ತಿರ ಮತ್ತು ಗಣಪತಿ ಟೆಂಪಲ್ ಹತ್ರ ಅಗ್ರಿಕಲ್ಚರ್ ಕಾಲೇಜ್ ಹತ್ತಿರ ಎಮ್ ಆರ್ ಎಸ್ ಸರ್ಕಲ್ ಅಹ್ಯಾರಿ ರೋಡ್ ಹತ್ರ ಜಿಲ್ಲಾ ಪಂಚಾಯತ್ ಕಚೇರಿಯ ಎದುರುಗಡೆ ಯೋಗ ಭವನ ಹತ್ರ ಮತ್ತೆ ಸಿಟಿ ಮಾಲ್ ಬ್ಯಾರಿಸ್ ಮಾಲ್ ಅಂತ ಏನು ಆಗಿರುತ್ತವೆ ಅಲ್ಲಿ ಈ ರೀತಿ ಒಟ್ಟು ಇಪ್ಪತ್ತೊಂಬತ್ತು ಸ್ಥಳಗಳನ್ನು ನಾವು ಗುರುತಿಸಿದ್ದೇವೆ ಆ ಇಪ್ಪತ್ತೊಂಬತ್ತು ಸ್ಥಳಗಳಲ್ಲಿ ಈ ಸೈಕಲ್ಗಳು ಮತ್ತು ಈ ಬ್ಯಾಟ್ರಿ ಆಪರೇಟೆಡ್ ಸೈಕಲ್ಗಳು ಪಾರ್ಕಿಂಗ್ ಆಗಿರುತ್ತೆ ಮೊಟ್ಟ ಮೊದಲೇ ಮಾಡಬೇಕಾಗಿರೋ ಕೆಲಸ ಏನಪ್ಪ ಈ ಎಲ್ಲರೂ ಕೂಡ ಮೊಬೈಲ್ ಪ್ರೇ ಮೊಬೈಲ್ನಲ್ಲಿ ಸಾಕಷ್ಟು ತಾಂತ್ರಿಕತೆಯನ್ನು ಹೊಂದಿರೋದ್ರಿಂದ ಅವರು ಅಲ್ಲಿರುವಂಥ ಒಂದು ಕ್ಯೂ ಆರ್ ಕೋಡ್ ಇರುತ್ತೆ ಅದು ದೊಡ್ಡ ದೊಡ್ಡ ಫಲಕನೂ ಹಾಕಿದ್ದೀವಿ ಪ್ರತಿಯೊಂದು ಇಪ್ಪತ್ತೊಂಬತ್ತು ಸ್ಥಳ ಏನಿದೆ ದೊಡ್ಡದೊಂದು ದೊಡ್ಡ ಫ್ಲೆಕ್ಸ್ಗಳನ್ನ ಹಾಕಿದ್ದೀವಿ ಅದರಲ್ಲಿ ಯಾವ ರೀತಿ ಅದನ್ನು ಬಳಸಬೇಕು ಅಂತ ಸರಳವಾದ ಭಾಷೆಯಲ್ಲಿ ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲೂ ಕೂಡ ಕೊಟ್ಟಿದ್ದಾವೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಮೊಬೈಲ್ನಲ್ಲಿ ಕ್ಯೂ ಆರ್ ಕೋಡನ್ನ ನಾವು ಸ್ಕ್ಯಾನ್ ಅಂದರೆ ಅದರಲ್ಲಿ ನಿಮ್ಮ ಹೆಸರು ಮೊಬೈಲ್ ನಂಬರು ಅದೆಲ್ಲ ಟೈಪ್ ಮಾಡಿದೆ ಅಂತಂದರೆ ಒಂದು ಒ ಟಿ ಪಿ ಬರುತ್ತೆ ವೆರಿಫೈ ಮಾಡುತ್ತದು ಆಮೇಲೆ ನೀವು ಅದಕ್ಕೆ ಲಾಗಿನ್ ಐ ಡಿ ಒಂದು ಯೂಸ್ ಪಾಸ್ವರ್ಡನ್ನ ಸಿದ್ಧಪಡಿಸ್ಕೋಬೇಕು ನೀವು ಅದಕ್ಕೆ ಮೆಂಬರ್ಶಿಪ್ ಆದಂಗೆ ಆಮೇಲೆ ಮೆಂಬರ್ ಆದಮೇಲೆ ಎರಡು ಥರ ಪ್ಲ್ಯಾನ್ ಇರುತ್ತೆ ಅದರಲ್ಲಿ ನೂರ ಐವತ್ತು ರೂಪಾಯಿದು ಪ್ಲ್ಯಾನ್ ಅಂತ ಒಂದು ಸಾವಿರ ರೂಪಾಯಿ ಪ್ಲ್ಯಾನ್ ಅಂತ ಮುನ್ನೂರೈವತ್ತು ರೂಪಾಯಿ ಪ್ಲಾನ್ ಅಂತ ಅಂದರೆ ನೂರೈವತ್ತು ರೂಪಾಯಿ ಪ್ಲಾನ್ ಅಂತಂದರೆ ತಿಂಗಳು ಪ್ಲ್ಯಾನ್ ಅದು ಒಂದು ಸಾವಿರ ರೂಪಾಯಿ ಪ್ಲಾನ್ ಅಂದರೆ ಒಂದು ವರ್ಷದ ಪ್ಲ್ಯಾನ್ ಅದು ಮೂರು ತಿಂಗಳು ಪ್ಲ್ಯಾನು ಮುನ್ನೂರು ರೂಪಾಯಿ ಈ ಥರ ಹಲವಾರು ಸ್ಲ್ಯಾಬ್ಗಳಿರುತ್ತೆ ಫಾರ್ ಎಕ್ಸಾಂಪಲ್ ನೀವು ಒಂದು ಒಂದು ತಿಂಗಳ ಪ್ಲ್ಯಾನ್ನ ನಾವು ಆರಂಭ ಮಾಡ್ತೀವಿ ಅಂತಂತಂದರೆ ಆ ಒಂದು ತಿಂಗಳ ಪ್ಲ್ಯಾನ್ನಲ್ಲಿ ನಾವು ಅದಕ್ಕೆ ನೂರ ಐವತ್ತು ರೂಪಾಯಿ ಅದನ್ನು ಮಂತ್ಲಿ ಕಟ್ಟಬೇಕಾಗತ್ತೆ ನೂರ ಐವತ್ತು ರೂಪಾಯಿ ನೀವು ಕಟ್ಟಿದ್ರೆ ನೀವು ಒಂದು ತಿಂಗಳು ಅದನ್ನು ಉಪಯೋಗಿಸ್ಲಿಕ್ಕೆ ಅವಕಾಶ ಆಗ್ತದೆ ಮುನ್ನೂರು ರೂಪಾಯಿ ಪ್ಲ್ಯಾನ್ ಅಂತಂದರೆ ಅದು ನಮಗೆ ಮೂರು ತಿಂಗಳಿಗೆ ಅವಕಾಶ ಕೊಡುತ್ತೆ ಸಾವಿರ ರೂಪಾಯಿ ಪ್ಲ್ಯಾನ್ ಅಂತಂತಂದರೆ ಅದು ನಮಗೆ ವರ್ಷಕ್ಕೆ ಅವಕಾಶ ಕೊಡುತ್ತೆ ನೆಕ್ಸ್ಟು ನಾರ್ಮಲ್ ಸೈಕಲ್ಗಳಾದ ಅಂತಂದರೆ ಫಸ್ಟು ಅರ್ಧ ಗಂಟೆ ಫ್ರೀ ಇರುತ್ತೆ ಅದು ನೀವು ಅರ್ಧ ಗಂಟೆ ಆ ಸೈಕಲ್ನ ತೆಗೆದುಕೊಂಡು ಎಲ್ಲಿ ಬೇಕಾದ್ರೂ ಫ್ರೀ ಹೋಗ್ಬೋದು ಬ್ಯಾಟ್ರಿ ಆಪರೇಟ್ ಸೈಕಲ್ ಅದ ಅಂತಂದರೆ ಅರ್ಧ ಗಂಟೆ ಬಳಸ್ಬೇಕಾದ್ರೆ ಹದಿನೈದು ರೂಪಾಯಿ ಅರ್ಧ ಗಂಟೆ ಬಳಸ್ಬೇಕಾದ್ರೆ ಹದಿನೈದು ರೂಪಾಯಿ ಖರ್ಚಾಗ್ತದೆ ಅದನ್ನು ಕೂಡ ನೀವು ಆ್ಯಪಲ್ಲಿ ನೀವು ಡೌನ್ಲೋಡ್ ಮಾಡಿಕೊಂಡಾಗ ಅಲ್ಲೇ ಡೀಟೇಲ್ಸ್ ಎಲ್ಲ ತಮಗೆ ಬರುತ್ತೆ ಆ್ಯಕ್ಚುಲಿ ಬಂದುಬಿಟ್ಟು ಆಮೇಲೆ ಇದರಲ್ಲೂ ಕೂಡ ವಿವರವಾಗಿ ಒಳಗೊಂಡಂತೆ ಒಂದು ವೃತ್ತಪತ್ರಿಕೆ ಮತ್ತು ಟಿ ವಿ ಮಾಧ್ಯಮಗಳ ಮೂಲಕ ಪ್ರ ಪ್ರಕಟಣೆಯನ್ನು ಕೂಡ ನಾವು ಕೊಡ್ತೇವೆ ಬರುವಂಥ ದಿನಗಳಲ್ಲಿ ನೆಕ್ಸ್ಟು ಆ ಸೈಕಲ್ಗಳನ್ನ ಬಳಸ್ಕೊಂಡು ಹತ್ತಿರವಿರುವಂಥ ಈ ಮೂವತ್ತು ಲೊಕೇಶನ್ಸ್ ಇಪ್ಪತ್ತೊಂಬತ್ತು ಲೊಕೇಶನ್ ಏನು ಹೇಳಿದೆ ಹತ್ತಿರವಿರುವಂಥ ಒಂದು ಲೊಕೇಶನ್ನಲ್ಲಿ ಈ ಸೈಕಲ್ನ ಪಾರ್ಕ್ ಮಾಡಬೇಕಾಗತ್ತೆ ತಾವು ಆ ಇದನ್ನೆಲ್ಲ ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ ಒಂದು ತಂಡ ಇರುತ್ತೆ ಆ ತಂಡ ಆನ್ಲೈನ್ನಲ್ಲಿ ಯಾವ ಸೈಕಲ್ ನಂಬರು ಎಲ್ಲಿ ಹೋಗ್ತಾ ಇದೆ ಯಾರು ತೊಗೊಂಡು ಹೋಗ್ತಾ ಇದ್ದಾರೆ ಯಾವ ದಾರಿಲಿ ಹೋಗ್ತಾ ಇದೆ ಅದರ ಬಗ್ಗೆ ಎಲ್ಲ ಮಾಹಿತಿ ನಮ್ಮ ಆನ್ಲೈನಲ್ಲಿ ಆ್ಯಕ್ಚುಲಿ ಬಂದು ಸಿಗ್ತಾ ಇರುತ್ತೆ ಅದನ್ನು ಮಾನಿಟ್ರ್ ಮಾಡಲಿಕ್ಕೆ ಕಂಟ್ರೋಲ್ ಮಾಡಲಿಕ್ಕೆ ಒಂದು ಟೀಮ್ ಇರುತ್ತೆ ಅಥವಾ ಯಾವುದಾದ್ರೂ ಸೈಕಲ್ನ ಆನ್ ಮಾಡ್ದೇ ಬಲವಂತವಾಗಿ ಅದನ್ನು ತೆಗೆದುಕೊಂಡು ಏನೋ ಕತ್ಕೊಂಡು ಹೋಗೋದು ಅಥವಾ ಅನೈತಿಕ ಚಟುವಟಿಕೆಗಳ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಸದ್ಯಕ್ಕೆ ಉಪಯೋಗಿಸಬಹುದಾಗಿರುತ್ತೆ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಹೊರ ಹೋಗ್ತಾ ಇದ್ರು ಕೂಡ ಅಲರ್ಟ್ ಮೆಸೇಜ್ ಎಲ್ಲ ಬರ್ತಾ ಇರುತ್ತೆ ಹೋಗ್ತಾ ಇರೋದು ಹೊರಗಡೆ ತಪ್ಪು ಅಂತ ಅಂದ್ಬಿಟ್ಟು ಮುಂದೆ ಇದನ್ನ ಈಗಾಗಲೇ ಬಂದ್ಬಿಟ್ಟು ಸುಮಾರು ಒಟ್ಟು ಒಂದು ಆರ್ನೂರ ಏಳು ಜನ ಅದಕ್ಕೆ ಮೆಂಬರ್ಶಿಪ್ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಒಂದು ಇಪ್ಪತ್ತೈದು ಸಾವಿರ ಕಿಲೋಮೀಟರ್ ಅಷ್ಟು ಓಡಿದೆ ಇದರಿಂದ ನಮಗೆ ಎಷ್ಟು ಇಂಧನಗಳು ಕೂಡ ಅಂದ್ರೆ ಹೊಗೆ ಆಗಲಿ ಪೆಟ್ರೋಲ್ ಆಗಲಿ ಇದೆಲ್ಲ ಕೂಡ ಇಂಧನ ನಮಗೆ ಹೆಚ್ಚು ಖರ್ಚಾಗೋದು ಕೂಡ ಉಳಿತಾ ಇದೆ ಈ ಪಬ್ಲಿಕ್ ಬೈಕ್ ಶೇರಿಂಗ್ ಸಿಸ್ಟಮ್ ಮತ್ತಷ್ಟು ಪ್ರಚಾರವನ್ನು ನೀಡಿದ ನಂತರ ನಮ್ಮ ಸಾರ್ವಜನಿಕರು ಶಿವಮೊಗ್ಗ ಮಹಾನಗರ ಪಾಲಿಕೆಯ ಸಹೃದಯ ನಾಗರಿಕ ಬಾಂಧವರು ಮತ್ತು ನಮ್ಮ ಯೋಜನಾಂಗ ಇದನ್ನೆಲ್ಲ ಯಾವ ರೀತಿ ಬಳಸ್ತಾರೆ ಅನ್ನೋದ್ರ ಮೇಲೆ ಬೇಡಿಕೆ ಆಧಾರದ ಮೇಲೆ ಇದರ ಸಂಖ್ಯೆಯನ್ನು ಕೂಡ ನಾವು ಹೆಚ್ಚಿಸ್ತೇವೆ ಬಹಳ ಮುಖ್ಯ ಅಂತಂದರೆ ಈ ಒಂದು ಸೈಕಲ್ಗಳು ಓಡಾಡಲಿಕ್ಕೆ ಅನ್ಬಿಟ್ಟೇನೆ ಒಂದು ಸೈಕಲ್ ಪಾತ್ನ ಮಾಡಿದ್ದೀವಿ ಶಿವಮೊಗ್ಗ ಸ್ಮಾರ್ಟ್ ಸಿಟಿ ವತಿಯಿಂದ ಆದರೆ ಕೆಲವೊಮ್ಮೆ ಆ ಸೈಕಲ್ ಪಾತ್ಗಳಂತ ಮಾಡಿರೋ ಕಡೆ ಬೇರೆ ಬೇರೆ ವಾಹನಗಳು ಓಡಾಡೋದು ಎನ್ಕ್ರೋಚ್ಮೆಂಟ್ ಆಗಿರೋದು ಅಥವಾ ಸರಿಯಾದಂಥ ದುರಸ್ತಿ ಇಲ್ಲದೇ ಇರೋದು ಕೂಡ ನಾವು ಗಮನಿಸಿದ್ದೀವಿ ಕಾಲಕ್ರಮದಲ್ಲಿ ಅದನ್ನು ಸರಿಪಡಿಸ್ಕೊಂಡು ಅದ್ಭುತವಾದಂಥ ಒಂದು ಸೈಕಲ್ ಪಾತ್ಗೆ ಒಂದು ಮಾರ್ಗ ಆಗಬೇಕು ಹೆಚ್ಚು ಹೆಚ್ಚು ಜನ ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ ಆರೋಗ್ಯದ ದೃಷ್ಟಿಯಿಂದ ಜೊತೆಗೆ ಪರಿಸರವನ್ನು ಕಾಪಾಡೋ ದೃಷ್ಟಿಯಿಂದ ಈ ಒಂದು ಪಬ್ಲಿಕ್ ಸೈಕಲ್ ಶೇರಿಂಗ್ ಸಿಸ್ಟಮ್ನ ಬಳಸ್ಕೊಳ್ಳೋದಕ್ಕೆ ಯಶಸ್ವಿಯಾಗಿ ಮಾಡಿಕೊಳ್ಳಿಕ್ಕೆ ಹಲವಾರು ಪೂರ್ವ ಯೋಜನೆಗಳನ್ನು ನಾವು ಹಾಕ್ಕೊಂಡಿದ್ದೀವಿ ಬಹಳ ಮುಖ್ಯವಾದ ವಿಷಯ ಏನಂತಂತಂದರೆ ಈ ಪಬ್ಲಿಕ್ ಬೈಕ್ ಶೇರಿಂಗ್ ಸಿಸ್ಟಮ್ಗೆ ಇದು ಪಿ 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 ಮಾಡಲಾದ್ರಿಂದ ಸಾ ಸರ್ಕಾರದ ಹಣವೂ ಕೂಡ ವ್ಯಯ ಆಗೋದಿಲ್ಲ ಮತ್ತು ಖಾಸಗಿಯವನು ಕೂಡ ತನಗೆ ತಾನು ಹಾಕಿರುವಂಥ ಹಣ ಶಿವಮೊಗ್ಗ ಅಂತ ಮಹಾನಗರ ಪಾಲಿಕೆಯಲ್ಲಿ ಅತ್ಯಂತ ಅರಿವುಳ್ಳ ತಿಳುವಳಿಕೆ ಉಳ್ಳಂಥ ಜನ ಇರೋದ್ರಿಂದ ಹೆಚ್ಚು ಹೆಚ್ಚು ಬಳಸೋದ್ರಿಂದ ಇದು ಉಪಯೋಗ ಆಗುತ್ತೆ ಅಂತ ಕಂಡು ಬಂದಿರೋದ್ರಿಂದ ಆ ಪಬ್ಲಿಕ್ ಪಾರ್ಟ್ನರ್ಶಿಪ್ ಕಂಪ್ನಿಯವರು ಕೂಡ ಧರಣಿ ಕಂಪನಿ ಅಂತ ಮೈಸೂರವರು ಅವರು ಕೂಡ ಪಾಲುದಾರರಾಗಿ ಇದರಲ್ಲಿ ಬಂದಿದ್ದಾರೆ ಮುಂದೆ ಬರುವಂಥ ಈ ಒಂದು ಫೀಸ್ ಉತ್ಪನ್ನದಲ್ಲಿ ಅವರು ತನ್ನ ಹಾಕಿರುವಂಥ ಹಣವನ್ನ ನಿರ್ವಹಣೆ ವೆಚ್ಚವನ್ನ ಅವರು ಪಾಲುದಾರರಾಗಿ ಬರೆಸ್ಕೊಳ್ತಾರೆ ಸೊ ಈಗ ಸರ್ಕಾರಕ್ಕೂ ಕೂಡ ಹೆಚ್ಚು ವ್ಯಯ ಆಗೋದಿಲ್ಲ ಖಾಸಗಿಗೂ ಕೂಡ ಸಹಭಾಗಿತ್ವ ಇರುತ್ತೆ ನವೀನ ತಾಂತ್ರಿಕತೆಯನ್ನು ಪರಿಚಯ ಮಾಡಿಸ್ದಂಗಾಗುತ್ತೆ ಪರಿಸರವನ್ನು ಉಳಿಸಿದಂಗಾಗುತ್ತೆ ಜನಗಳಿಗೆ ಬಂದ್ಬಿಟ್ಟು ಸುಲಭವಾಗಿ ಬಂದ್ಬಿಟ್ಟು ಸಾಗಾಣಿಕೆಗೆ ಈ ಶಿವಮೊಗ್ಗ ಅಂತ ಪಟ್ಟಣದಲ್ಲಿ ನಮಗೆ ವ್ಯವಸ್ಥೆ ಮಾಡಿಕೊಟ್ಟಂಗಾಗುತ್ತೆ ಈ ರೀತಿ ಬಹುಮುಖ ಉದ್ದೇಶವನ್ನು ಇಟ್ಕೊಂಡು ಈ ಯೋಜನೆಯನ್ನು ದಾರಿಗೆ ಜಾರಿಗೆ ತರಲಾಗಿದೆ ಶಿವಮೊಗ್ಗ ಸ್ಮಾರ್ಟ್ ಸಿಟಿ ಕಂಪನಿ ಲಿಮಿಟೆಡ್ ಮತ್ತು ಶಿವಮೊಗ್ಗ ಮಹಾನಗರ ಪಾಲಿಕೆ ಒಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ಸಿಗೆ ನಾವು ಚಾಲನೆ ಕೊಟ್ಟಿದ್ದೇವೆ ದಯಮಾಡಿ ಎಲ್ಲ ಸಾರ್ವಜನಿಕರು ಇದನ್ನು ಸದ್ಬಳಕೆ ಮಾಡಿಕೊಂಡು ಸದುಪಯೋಗ ಮಾಡಿಕೊಂಡು ಈ ಹೆಚ್ಚು ಹೆಚ್ಚು ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಮಾಡಲ್ಗಳು ಮೂಲಕ ನಾವು ಹಲವಾರು ಪ್ರಯೋಜನ ಪಡ್ಕೊಳ್ಬೇಕಂತ ತಮ್ಮೆಲ್ಲರಿಗೂ ಕೂಡ ನಾನು ಕೋರಿಕೊಳ್ತಾನೆ